ಮದ್ವೆ ಮದ್ವೆ ಆಗುತ್ತೆ, ನಿಮ್ ಜ್ಞಾನ ಇಲ್ಲ ಪೃಥ್ವಿ.
ನೀನ್ ಏನು ಕೇಳಲ್ಲ, ಯಾವ ತರ
ಏ ದೊಡ್ಡ ದೊಡ್ಡ
ಏ ಕೊಡಿಲೆ.
ಮಾಡ್ತೀನಿ?
ಏ ಏಕೆ?
ಹಾ, ನಿಂಗೆ ಮಾನ ಮರ್ಯಾದೆ ಮಾನ ಮಾನ ಮರ್ಯಾದೆ ಈ ತರ ಈ ತರ ಅವ್ರು ಹೇಳ್ಕೊಡ್ತಾರೆ.
ಏನ್ ಯಾವ ಯಾವ ಕಲ್ತ್ಕೊಂಡ್ರಿ?
ಯಾಕೆ?
Camera ready? Ready sir. Start camera. Running. Action.
Hello ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನನ್ನ ಹೆಂಡ್ತಿ ಮತ್ತು ನಮ್ಮ ಅಮ್ಮನಿಗೆ ಸಿಗರೇಟ್ Prank ಮಾಡೋಣ ಅಂತ ಇದ್ದೀನಿ. ನಾನು ಸಿಗರೇಟ್ ಹೊಡೆಯಲ್ಲ, ನೀವು ಎಣ್ಣೆ ಹೊಡಿತೀರ ಹೊಡೀರಿ, ಏನು ಮಾಡ್ತೀರ ಮಾಡಿ, ಆದರೆ ಸಿಗರೇಟ್ ಮಾತ್ರ ಹೊಡಿಬಾರ್ದು. ನಮ್ಮ ಮನೇಲಿ ರೊಚ್ಚಿಗೆದ್ದು ಬಿಡ್ತಾರೆ. ಸೊ ಅವ್ರು ಅವ್ರಿಗೆ ಇವತ್ತು ಸಿಗರೇಟ್ ಹೊಡೆದು ಒಂದು Prank ಮಾಡೋಣ ಅಂತ ಒಂದು ಐಡಿಯಾ ಮಾಡಿದ್ದೀನಿ. ನಾನು ಸಿಗರೇಟ್ Prank ಮಾಡೋ ಜಾಗ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿದ್ದೇನೆ, ನಮ್ಮ ಡೈಲಿ ಒಂದು ನಾಲ್ಕೂವರೆಗೆ ಇಲ್ಲಿ ಸಾರ್ಸಕ್ಕೆ ವರ್ಷಕ್ಕೆ ಅಂತ ಬರ್ತಾರೆ. ಸೊ ಕ್ಯಾಮ್ರಾನ ಇಲ್ಲಿ ಕಾಣದೆ ಹೋದಂಗೆ ಈ ಇದ್ರ ಹಿಂದ್ಗಡೆ ಇಟ್ಬಿಟ್ಟು ಅಲ್ಲಿ ಕುತ್ಕೊಂಡು, ಏಯ್ ಬೆಂಕಿಪಟ್ಟಣ ಎತ್ಕೊಬರೇನೆ ಅಂತ ನಾನು ಹೆಂಡ್ತಿಗೆ ಹೇಳ್ತೀನಿ. ಒಳ್ಳೆ ಕಾಮಿಡಿ ಇರುತ್ತೆ, ನೋಡೋಣ. ಫಸ್ಟು ಹೋಗಿ ಸಿಗರೇಟ್ ತಗೋರೋಣ ಬನ್ನಿ, ಆಮೇಲೆ ನೆಕ್ಸ್ಟ್ ಮಾತುಕತೆ. ಏಯ್ ಬಡ್ಲು ಬಡ್ಲು ಅಂತ ಇಟ್ಟಿದ್ದೀನಿ ಇದು ಹೆಸರು, ಬಡ್ಲು. ಹಾಂ ಬನ್ನಿ ಹೋಗಿ ದಮ್ ತಗೊಬರೋಣ. ಆಲ್ಮೋಸ್ಟ್ ಕಮೆಂಟ್ಸಲ್ಲೆಲ್ಲ ನಮ್ಮ ಮನೆ ಟೂರ್ ಮಾಡಿ ಮನೆ ಟೂರ್ ಮಾಡಿ ಅಂತ ಹೇಳ್ತೀರಾ. ಒಂದು ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಮನೆ ಟೂರ್ ಮಾಡ್ತೀನಿ. ನಮ್ಮ ಗದ್ದೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇನ್ನೊಬ್ಬ ಯಾರೋ ಇದ್ದಾನೆ ಇಲ್ಲಿ. ಓಯ್ ಬ್ಲ್ಯಾಕಿ, ಬರ ನಡಿಯ, ಬಾ ನಡಿ ನಡಿ ಬಾ. ಓಹೋ ನಡಿಯ, ನಮ್ಮ ಮನೆ ನಡಿಯ ನಡಿ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಗದ್ದೆ ತೋರ್ಸೋಣ. ಇದೇ ನೋಡ್ರಪ್ಪ ನಮ್ಮ ಗದ್ದೆ. ಭತ್ತ ನಾಟಿ ಮಾಡಿಸ್ಬೇಕು, ಪೈರೆಲ್ಲ ಬಂದೈತೆ. ನಾಳೆ ಇಲ್ಲ ನಾಳಿದ್ರಲ್ಲಿ ನಾಟಿ ಮಾಡಿಸ್ಬಿಡ್ತೀವಿ. ಹತ್ರದ್ದು ಒಂದು ವೀಡಿಯೋ ಮಾಡ್ತೀನಿ, ಬ್ಲಾಗ್ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಬ್ಲ್ಯಾಕಿ ಬೈಲೆ ಬೈಲೆ ಬಂದ ನೋಡಿ, ಇವನೇ ಬ್ಲ್ಯಾಕಿ ಅಂತ. ಒಂದು ಬಡ್ಲು ಒಂದು ಬ್ಲ್ಯಾಕಿ. ಬರ ನಡಿ, ಹುಚ್ಚ ಹೋದಾ ನಡಿ ವಾಪಸ್ಸು ನಡಿ ಬಾ.
ಫ್ರೆಂಡ್ಸ್, ಇದು ಸಿಗರೇಟು ರೆಡಿ ಇದೆ, ಅದು ಹಚ್ಚಕ್ಕೆ ಬೇಕಾದ್ರೆ ಲೈಟ್ರು ರೆಡಿ ಐತೆ, ಎರಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನಿದ್ರು ಕ್ಯಾಮ್ರಾನ ಅಲ್ಲಿ ಪ್ಲೇಸ್ ಮಾಡಿಬಿಟ್ಟು ಹಚ್ಬಿಟ್ಟು ಫುಲ್ ದಮಾಲ್ ದುಮಿಲ್ ಅಂತ ಅನ್ಕೊಳ್ಳಿ. ಏನು ರೊಚ್ಕೆದ್ ಬಿಡ್ತಾರೆ ಅನ್ಸುತ್ತೆ ನಮ್ಮ ಮನೇಲಿ. ಏನಾರ ಮಾಡಿ ನೀವು ತಪ್ಪನ್ನ ಕ್ಷಮಿಸ್ಬಿಡ್ತಾರೆ. ಸಿಗರೇಟ್ ಏನಾರ ಬಾಯಲ್ಲಿತ್ತು ಅದು ಏನು ಮಾಡ್ತಾರ, ರೊಚ್ಕೆದಿ ಮಾತ್ರ ಮಕಾಮೂತಿ ಹೊಡೆದಾಕ್ಬಿಡ್ತಾರೆ. ನಾನು ಹೆಂಡ್ತಿಗಂತೂ ಸಿಗರೇಟ್ ಸ್ಮೆಲ್ಲೇ ಆಗಲ್ಲ. ನಡೀರಿ, ಫಸ್ಟು ಕ್ಯಾಮ್ರಾನ ಫಸ್ಟು ಸೆಟಪ್ ಮಾಡೋಣ, ಆಮೇಲೆ ನೆಕ್ಸ್ಟ್ ಆಟ. ಫಸ್ಟು ಕ್ಯಾಮ್ರಾ ನೀಟಾಗಿ ಸೆಟಪ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಆಟ. ಗಾಡಿ ಕೀಲೇ ಬಳಸ್ಬಿಟ್ಟೆ. ನೆನ್ಸ್ಕೊಂಡ್ರೆ ಭಯ ಆಯ್ತೈತೆ, ಏನು ಮಾಡ್ತಾರೋ ನಮ್ಮ ಮನೇಲಿ. ಫಸ್ಟು ಜಾಗ ಸೆಟಪ್ ಮಾಡ್ಕೊಳ್ಳೋಣ. ಹೆಂಗೆ ಏನು ವಾತಾವರಣ ಇಲ್ಲೇ ಮಾಡ್ಬಿಡ್ಲ, ಇಲ್ಲೇ ಜಾಗ ಚೆನ್ನಾಗೈತೆ, ಬಟ್ ಕ್ಯಾಮ್ರಾ ಕಾಣಿಸ್ಬಿಡುತ್ತಲ್ಲ, ಏನು ಮಾಡಲಿ? ಹ್ಞೂ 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 ಯಾಕಂದರೆ ಲವ್ ಸಿಕ್ ಮಾಡೋಕೆ ಕ್ಯಾಮ್ರಾ ಕಾಣಿಸ್ಬಿಡುತ್ತೆ, ಇವನೇನೋ ತರಲೆ ಮಾಡ್ತಾನೆ ಅಂತ ಗೊತ್ತಾಗೋಯ್ತದೆ. ಒರ್ಜಿನಾಲಿಟಿ ಇರಬೇಕು ಮಾಡಿದ್ರೆ. ಓಹ್, ನಮ್ಮ ಅಜ್ಜಿ ಬೇರೆ ಇಲ್ಲೇ ಕೂತೈತಲ್ಲಪ್ಪ, ಹಂಗಾರ ಮಾಡಿ ಈಚೆ ಒಳಗಡೆ ಕಳಿಸ್ಬಿಡ್ತೀನಿ. ಫ್ರೆಂಡ್ಸ್, ಕ್ಯಾಮ್ರಾ ಸೆಟಪ್ ಎಲ್ಲ ರೆಡಿ, ಸಿಗರೇಟು ಲೈಟರು ರೆಡಿ. ಕರೆಕ್ಟಾಗಿ ನಮ್ಮ ವರ್ಷಕ್ಕೆ ಇನ್ನೊಂದು ಐದು ನಿಮಿಷ ಅಲ್ಲಿ ಬರ್ತಾರೆ. ಕರೆಕ್ಟಾಗಿ ಅವ್ರ ಮುಂದೆ ಸಿಗರೇಟ್ ಹಚ್ತೀನಿ, ರೊಚ್ಚಿಗೆ ಎದ್ದು ಬಿಡ್ತಾರೆ ಮಾತ್ರ. ಸಿಗರೇಟ್ ನೋಡೋ ಸಿಗರೇಟ್ ನೋಡಿದ್ರೆ ಅವ್ರಿಗೆ ಆಗೋದಿಲ್ಲ. ಬನ್ನಿ.
ಏನದು?
ಸಿಗರೇಟು ಏಕೆ
ಏನಿನ್ ಮಾಡ್ತಾರದು? ಏನ್ ಸಿಗರೇಟು?
ಏಕೆ
ಈ ಕೆಲಸನೇ ಮಾಡುದು? ಈ ಕೆಲಸ ಮಾಡ್ತಾ ಇದೀಯ ನೀನು?
ಏಕೆ ಏಕೆ
ಯಾವ ಯಾರು ಹೇಳ್ಕೊಟ್ರು?
ಯಾಕೆ ಯಾಕೆ ಏನು
ಯಾರು ಹೇಳ್ಕೊಟ್ರು? ಏನು ಏನ್ ಮಾಡ್ತಾ ಇರೋದು?
ಆ?
ಸಿಗರೇಟು
ಏನ್ ಸಿಗರೇಟ್ ಅದು?
ಏನಾಯ್ತು?
ಏನ್ ಕೊಡಂಗಿಲ್ವೇ?
ಯಾಕೆ ಕೊಡ್ತಿ?
ದೊಡ್ಡವ್ರು ಹೊಡಿಸ್ಕೊಂಡು ಹೋಗು.
ಯಾಕೆ ಪೃಥ್ವಿ ಇವೆಲ್ಲ? ಮದ್ವೆಗ್ ಮಗ ಆಗುತ್ತೆ, ನಿಮ್ ಜ್ಞಾನ ಇಲ್ಲ ಪೃಥ್ವಿ.
ನೀನ್ ಏನು ಕೇಳಲ್ಲ ನೋಡಿ, ಯಾವ ತರ
ಏ ದೊಡ್ಡ ದೊಡ್ಡವ್ರ
ಏ
ಮಾಡ್ತೀನಿ.
ಏ ಏಕೆ?
ಕೊಡಿಲೆ.
ಹಾ, ನಿಂಗೆ ಮಾನ ಮರ್ಯಾದೆ, ಮಾನ ಮಾನ
ಏನ್ ಯಾವ ಯಾವ್ದ್ರಿಂದ ಕಲ್ತ್ಕೊಂಡ್ರಿ?
ಏಯ್ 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 ಅವ್ವ, ಏನ್ ಹೊಡಿತಾ
ಮರ್ಯಾದೆ ಈ ತರ ಈ ತರ ಯಾರಿಂದ ಕಲ್ತಿದ್ಯಾ?
ಯಾವ್ದ್ರಿಂದ ಕಲ್ತ್ಕೊಂಡ್ರಿ ಪೃಥ್ವಿ?
ಇದ್ರಿ?
ಈ ತರ ಬುದ್ಧಿನ ಏನ್?
ಏಕೆ
ಮಗ ಆಗೋರು ಯಾವ್ದ್ರಿಂದ ಕಲ್ತ್ಕೊಂಡ್ರಿ ಬುದ್ಧಿ ಎಲ್ಲ?
ಏಕೆ ಹೊಡೆಯಂಗಿಲ್ವೇ?
ಏನ್ ಹೊಡಿಯಂಗಿಲ್ವೇ?
ಏ, ದೊಡ್ಡವ್ರು ಹೇಳ್ಕೊಟ್ರೆ ಕಲ್ತಾರ ಈ ತರ ಮಾಡೋರು?
ಏಕೆ
ಯಾವ ದೊಡ್ಡವ್ರು ಮಾಡೋರು?
ಹ್ಮ್, ಏನು ಮಗ ಅದೇ ತಡಿ ಮನೇಲಿ ಏನ್
ನನ್ಗೆ ಫ್ಯಾಮಿಲಿ ಟೆನ್ಷನ್.
ಯಾವ ಟೆನ್ಷನ್?
ಏನ್ ಟೆನ್ಷನ್? ಏನ್ ಏನಪ್ಪ
ಲುವ ಲುವ ಲುವ
ಯಾವ ಟೆನ್ಷನ್?
ನಿಮ್ಗೆ ಕೊಟ್ಟಿರೋದು ನಾನು?
ಲುವ
ಬರ್ಬಾರ್ ಫ್ಯಾಮಿಲಿ ಟೆನ್ಷನ್.
ಟೆನ್ಷನ್ ಟೆನ್ಷನ್ ಅಂತ ಟೆನ್ಷನ್. ಏ, ಉಗ್ಯಾರ ಯಾರಾದ್ರೂ ಇಲ್ಲಿ ಬುದ್ಧಿ ಕಲ್ತಾರೆ?
ಏ ಏಕೆ
ಏ,
ಏನ್ ಟೆನ್ಷನ್
ಏನು ಏನು ಇಬ್ರು
ಯಾವಾಗಿಂದ ಕಲ್ತೆ ಈ ಬುದ್ಧಿನ?
ನಿಮ್ಗೆ?
ಏಕೆ ಏನು ಫ್ಯಾಮಿಲಿ ಟೆನ್ಷನ್ ಹೊಡಿಬೇಕು?
ಏನ್ ಟೆನ್ಷನ್ ನಿಮ್ಗೆ?
ಓ,
ಏನು
ಏ ಅಮ್ಮ ನೋಡಮ್ಮ,
ಏನು ಇದು? ಏನ್ ನೀನೇನು ಕೇಳಲ್ಲ ಇವನ್ನ?
ನಾನ್ ನಂಗೆ ಗೊತ್ತೇ ಇಲ್ಲ ಇದು.
ಇವಾಗ ಅವನು ಸ್ಟಾರ್ಟ್ ಮಾಡಿರೋದು, ಮೊದ್ಲೆಲ್ಲ ಏನಿರ್ಲೇ ಇಲ್ಲ.
ಏನು
ಯಪ್ಪ ನೋಡು, ಈಗ ನಾನ್ ಬಂದ್ಮೇಲೆ ಸ್ಟಾರ್ಟ್.
ಹ್ಮ್
ನಾನೇನಪ್ಪ ಮಾಡಿದ್ದೆ ನಿನ್ಗೆ ಹಂಗನ್ಕತ್ತ?
ಏನ್ ಟೆನ್ಷನ್?
ಏಕೆ ಹೊಡೆಯಂಗಿಲ್ವ ಸಿಗರೇಟ್ನ?
ಏನ್
ಏನು
ಲವ್ವ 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 ಲವ್ವ
ಹೊಡಿಯಂಗಿಲ್ವೇ? ಏನ
ಮಗನೇ ನಿನ್ಗೆ
ಲವ್ವ
ಏನ್
ಲೋಫರ್ ನನ್ನ
ಏಕೆ
ಒಳ್ಳೇದು ಅನ್ಕೊಂಡಿದ್ದೀರ ಪೃಥ್ವಿ ಇದ್ನ?
ಮಗನೇ, ಈ ತರ ಕಲ್ತಾರೆ ಬುದ್ಧಿಯ?
ಅಪ್ಪ ಬರ್ಲಿ ತಡೀರಿ ನಿಮ್ಗೆ.
ಒಳ್ಳೆ ಬುದ್ಧಿ ಕಲ್ತಾರ, ಈ ಬುದ್ಧಿ ಕಲ್ತಾರ?
ಏ ಏನ್ ಸಿಗರೇಟ್ ಸೇದ್ಕೊಂಡು
ಏಕೆ?
ಓ,
ಏಯ್ ದೊಡ್ಡ ದೊಡ್ಡವರೆಲ್ಲ ಹೊಡಿತಾರೆ.
ಅಪ್ಪ ಬರ್ಲಿ ತಡಿ. ದೊಡ್ಡ ದೊಡ್ಡವ್ರು ಹೊಡಿತಾರೆ, ನೀವು ದೊಡ್ಡ ದೊಡ್ಡವ್ರು ಹಂಗೆ ಇದ್ದೀರಲ್ರಿ.
ಲವ್ವ ಲವ್ವ ಅಯ್ಯೋ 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 ಅಯ್ಯೋ, ಯಾಕೆ ಯಾಕೆ ಇಬ್ರು ಹಿಂಗೆ ಬಿಟ್ರಲ್ಲ?
ಏ ಇನ್ನೇನಲ್ಲಿ ದೊಡ್ಡವ್ರಂತೆ ಹೋಗಿ, ದೊಡ್ಡವ್ರು ಇನ್ನೂ ಏನೇನೋ ಮಾಡ್ತಾರೆ, ಮಾಡ್ಕೊ ಕುತ್ಕೊಳ್ಳಿ ಹೋಗಿ.
ದೊಡ್ಡೋರಂತೆ ದೊಡ್ಡೋರು. ಹ್ಮ್ ಅದು ಮಾಡಿಯ ನೀನು?
ವಾ
ತಡಿ, ಮನೇಲಿ ಹೆಂಡತಿ ಮಕ್ಳು ಅವರೇ, ತಡಿ ಅಪ್ಪ ಅಮ್ಮ ಅವ್ರೇ ಅನ್ನೋದು ಬೇಡವೆ ನಿಮ್ಗೆ?
ಏನು ಮಗ ಅದೇ ಅನ್ನೋದು ಅದರ ನಿನ್ಗೆ ಇದು ಬೇಡ ತಲೆಯಲ್ಲಿ?
ಹಾ
ಏನು ಕುತ್ಕೊಂಡು ಅದು ಹೊಡಿತಾ ಇದ್ದಿಲ್ಲ, ಇದೇ ಒಳ್ಳೇದು ನೀನು ಕಲ್ತಿರೋದು.
ವಾ
ಅಪ್ಪ ಬರ್ಲಿ ತಡೀರಿ ನಿಮ್ಗೆ.
ಹಾ,
ಏಯ್
ಏನ್ ಏ
ಓ,
ಏಕೆ
ನಮ್ಗೆಲ್ಲ ದೊಡ್ಡ ದೊಡ್ಡವ್ರು ಮಾಡ್ತಾರೆ ಅನ್ಕೋಯ್ತದೆ. ಅಪ್ಪಂಗ ಹತ್ರ ಹೇಳಿ ದೊಡ್ಡ ದೊಡ್ಡವ್ರು ಮಾಡ್ತಾರೆ, ನಾವು ಮಾಡ್ತೀವಿ ಅಂತ.
ಆ ಹೇಳು ನೋಡುವ.
ಟೆನ್ಷನ್, ಫ್ಯಾಮಿಲಿ ಟೆನ್ಷನ್ ನನಗೆ.
ಏನ್ ಟೆನ್ಷನ್? ಏನ್ ಟೆನ್ಷನ್ ಹೇಳಿ ನಿಮ್ಗೆ?
ಏನ್ ಟೆನ್ಷನ್?
ಓ ಏನ್ ಇಬ್ರು ಲವ್ವ ಏಯ್ ಏಯ್ ಲವ್ವ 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 ಏಕೆ ಏಕೆ ಲವ್ವ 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 ಲವ್ವ
ಟೆನ್ಷನ್ ಅನ್ಕೊ ಬಂದ್ಯಾ? ಟೆನ್ಷನ್ ಅನ್ಕೊ ಬಂದ್ಯಾ? ಯಾವ ಟೆನ್ಷನ್ ನಿನ್ಗೆ? ಏನು ಏನು ಏನ್ ಟೆನ್ಷನ್? ಇದು ಟೆನ್ಷನ್ ಮಾಡ್ಕೊಂಡು ಈ ಬುದ್ಧಿ ಕಲ್ತಾರೆ, ಒಳ್ಳೆ ಬುದ್ಧಿ ಕಲ್ತಾರ?
ಅಪ್ಪಂಗ್ ಫೋನ್ ಮಾಡ್ತೀನಿ ತಡಿಯಮ್ಮ, ಅಪ್ಪ ಬರ್ಲಿ, ಅಪ್ಪಂಗ್ ಫೋನ್ ಮಾಡ್ತೀನಿ.
ಲವ್ವ ಲವ್ವ ಲವ್ವ. ಏಯ್ ಅಪ್ಪ ಇಲ್ಲ, ಅಪ್ಪ ಅಪ್ಪಂಗೆ ಫೋನ್ ಮಾಡ್ತಾವಳೆ. ಏಯ್ ಏಯ್ ಮಾಡ್ಬಿಡಿದೆ ಮಾಡ್ಬಿಡಿದೆ, ಕಾಮಿಡಿ ಕಣೆ ಇದು.
ಎಲ್ಲ
ಏನ್ ಕಾಮಿಡಿ?
ಏಯ್ ಕಾಮಿಡಿ ಸುಮ್ಮನೆ ತಮಾಷೆಗೆ ಮಾಡ್ದೆ.
ಈ ವಿಷಯದಲ್ಲೆಲ್ಲ ಕಾಮಿಡಿ ಮಾಡ್ತಿದಾರ ಅಲ್ಲಿ?
ಏನ್ ತಮಾಷೆ? ಕುತ್ಕೊಂಡು ಅದು ಸಿಗರೇಟ್ ತಮಾಷೆನೇ ಅದು?
ಏ ನಿಜವಾಗ್ಲೂ ತಮಾಷೆ ಮಾಡ್ದದ್ ನಾನು.
ಅಪ್ಪ ಅಪ್ಪ ಬರ್ಲಿ ತಡೀರಿ, ನಿಮ್ಗೆ ಮಾಡ್ತೀನಿ, ಅಪ್ಪಂಗೆ ಹೇಳ್ತೀನಿ.
ಇವ್ ಯಾರೇ ಇವ್ರು ತಮಾಷೆ ಕಡೆ ಮಾಡ್ದದ್ದು.
ಯಾವ ತಮಾಷೆ ಅಲ್ಲ, ಅದು ಕುತ್ಕೊಂಡು ನೀನು ಸಾಕ್ತಾ ಇದೆಯಲ್ಲ, ಇದು
ಲವ್ವ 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 ತಮಾಷೆ ಮಾಡ್ದದ್ ನಾನು.
ನನ್ನ ತೆಗಿತಾ ಇದ್ದೀರಾ?
ತಮಾಷೆನಲ್ಲಿ
ಅಪ್ಪ ಬರ್ಲಿ ತಡೀರಿ, ಅಪ್ಪ ಬಂದ್ಮೇಲೆ ತಮಾಷೆನ ಅಮಾಸೆನ
ಲವ್ವ ಸೋತಡಿಕೆ.
ಹಾ,
ಮಾಡಿಸುತ್ತೆ.
ಏ ಕ್ಯಾಮ್ರಾ ನೋಡಿ, ತಮಾಷೆಗೆ ಕಡೆ ಮಾಡ್ದದ್ ನಾನು ಅಲ್ಲಿ ನೋಡಿ. ಲವ್ವ
ಈ ವಿಷಯದಲ್ಲೆಲ್ಲ ತಮಾಷೆ ಮಾಡ್ತಾರ ಅಲ್ಲಿ?
ಏನ್ ತಮಾಷೆ ಮಾಡಾರೆ?
ಅದ್ ಪ್ರ್ಯಾಂಕ್ ಅಂತಾರ ಅದ್ನ, ತಮಾಷೆ ಅದು.
ಹಾ,
ಹ್ಮ್ ಹ್ಮ್ ತಮಾಷೆನೆ ಅಮಾಸೆ ಮಾಡಾಕ್ ಬಿಟ್ಟಿದ್ರಲ್ಲ ಇಬ್ರು.
ಇಲ್ಲ, ಅಮಾಸೆ ಮಾಡ್ತಾರೆ, ಇದ್ ಮಾಡ್ತಾರೆ, ಕುತ್ಕೊಂಡು ನೀವು ಮಾಡೋದೆಲ್ಲ ಮಾಡ್ಕೊ ಕುತ್ಕಪ್ಪ ಅಂತ ಅನ್ಬಿಟ್ಟು ಕುಂಡಿಸ್ತಾರೆ ನಿಮ್ಗೆ.
ಕುತ್ಕೊಂಡು ಇದು ಮಾಡ್ತಿದ್ದೆ.
ಸುಮ್ಮನೆ ನಿಮ್ಗೆ ಇದ್ ಮಾಡುವ ಅಂತ ಪ್ರ್ಯಾಂಕ್ ಅದು, ಅದು ಪ್ರ್ಯಾಂಕ್ ಅಂತ ಈಗ. ಹ್ಮ್ ನಡೀರಿ ನಡೀರಿ, ಯಾವ ಸಿಗರೇಟ್ ಹೊಡೆದರು?
ಅಪ್ಪಂಗೆ ಫೋನ್ ಮಾಡ್ತೀನಿ ನಿಮ್ಗೆ.
ಏಯ್ ಇವಳು ಇಷ್ಟು ಇಷ್ಟು ತೋರ್ಸಾದ್ಮೇಲೆ ಅಪ್ಪಂಗೆ ಫೋನ್ ಮಾಡ್ತೀನಿ ಅಂತಾರಲ್ಲ ಇವಳು.
ಅಪ್ಪಂಗೆ ಸುಮ್ ಸುಮ್ಮನೆ ಮಗ ಅದೇ ಮನೇಲಿ ಅನ್ನೋದು ಜ್ಞಾನ ಇಲ್ಲ ಪೃಥ್ವಿ.
ಅಲ್ಲ ಸರಿ, ವಯಸ್ಸಾದವ್ರ ಅಪ್ಪ ಅವರೇ, ಏನು ಬೆಲೆ ಬೇಡವೆ ನಿಮಗೆ?
ಹಾ
ಓ ಹೋಗತ್ತಾಗೆಲ್ ಕ್ಯಾಮ್ರಾ ಅದೇ ಕಾಮಿಡಿಗೆ ಅಂತ ಹೇಳಿ ಕೇಳ್ತಾರಲ್ಲ ಇಬ್ರು.
ಏನ್ ಕ್ಯಾಮ್ರಾನೋ ಏನೋ,
ಹೋಗತ್ತಾಗ ಏನ ನಿಮ್ಮಿಬ್ರ ಹತ್ರ?
ಈ ವಿಷಯದಲ್ಲೆಲ್ಲ ತಮಾಷೆ ಮಾಡ್ಕೊಂಡು ಕುತ್ಕೊಳ್ಳಿ ನೀವು, ಇನ್ನೇನಿಲ್ಲ ಅಂತ.
ವಾ
ಏ ಬಾಸ್ ಹಾಕ್ಬಿಡ್ತೀನಿ ಎತ್ಕೊಂಬಂದು ನಾನು ಸರಿಯಾಗಿ.
ಹಾ
ಓ
ಏನು ಸುಮ್ಮನೆ ಅವಳೆ ಅಂತ ತಿಳ್ಕೊಂಡಿದ್ದೀನಿ ನೀನು.
ಹೋಗತ್ತಾಗ ತಾಯಿಂದಿರ ನಡೀರಿ ನಡೀರಿ. ಕ್ಯಾಮ್ರಾ ಪ್ರ್ಯಾಂಕ್ ಕಣ ಇದು, ನೋಡಿದೆಲ್ಲ ಸೆಟಪ್ ಮಾಡಿದ್ದೀನಿ. ಅಯ್ಯಯ್ಯಪ್ಪ ಗುರು, ಉಫ್, ತಮಾಷೆನೆ ಅಮಾಸೆ ಆಗ್ಬಿಟ್ಟಿತ್ತು ಗುರು. ಯಾವುದೇ ಕಾರಣಕ್ಕೂ ಯಾರು ಸಿಗರೇಟ್ ಮಾತ್ರ ಹೊಡೆಯಕ್ ಹೋಗ್ಬೇಡ್ರಪ್ಪ. ಉಫ್, ಅಯ್ಯಯ್ಯಪ್ಪ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟಾಟಾ ಬಾಬಾಯ್. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗುರು, ನಿಮ್ಮ ಸಪೋರ್ಟ್ ಬೇಕು ನಮಗೆ. ಇದೇ ಥರ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಒಂದು ಧೈರ್ಯ. ನೆಕ್ಸ್ಟ್ ಇನ್ನೊಂದು ಸೂಪರ್ ಡೂಪರ್ ಪ್ರ್ಯಾಂಕ್ ಎತ್ಕೊ ಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟಾಟಾ ಬಾಬಾಯ್.